ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನಿಮಗೆ ಮೂರು ಕಲಿಬೋದು, ಒಂದೇ ವಿಡಿಯೋದಲ್ಲಿ ಮೂರು ಕಲಿಬೋದು. ಏನೇನು ಕೆಲಸ ಕಲಿಬೋದು? ಒಂದು ಬ್ಲೌಸ್ ಇಂದ ಮೆಷರ್ ಹೇಗೆ ತೆಗೆಯೋದು, ಸೊ ಅದನ್ನ ಕಲಿಬೋದು. ಇನ್ನೊಂದು ಮೆಷರ್ ತೆಗೆದಿದ್ನ ಹೇಗೆ ಮಾರ್ಕ್ ಮಾಡ್ಬೋದು ಅದನ್ನ ಕಲಿಬೋದು. ಹಾಗೆ ನಿಮಗೆ ಇದರಲ್ಲಿ ಸೊ ಇದು ಯಾವ ಸೈಜ್ ಬ್ಲೌಸ್ ಅಂತ ಹೇಳ್ತೀನಿ ಫಸ್ಟು. ಸೊ 9.5 ಇಂಚು, 9.5 ಇಂಚು ಅಂತ ಅಂದರೆ 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗ್ ಡೀಟೇಲ್ನ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಫಸ್ಟು ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಳ್ಳೋಣ. ಸೊ 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ನ ಕಟಿಂಗ್, ಬ್ಲೌಸಿಂದ ಮೆಷರ್ ತೆಗೆದು ಕಟಿಂಗ್ ಮಾಡೋದು, ಓಕೆನಾ? ಸೊ ಸೆಪ್ಟೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇನ್ ಕೇಸ್ ಸಿಕ್ಕಿಲ್ಲ ಅಂತ ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಇಂಟರ್ಮೀಡಿಯೇಟ್ ಕ್ಲಾಸ್ ಡೀಟೇಲ್ ಕೊಡಿ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಖಂಡಿತ ಕೊಡ್ತೀವಿ. ಸೊ ನೋಡಿ, ನೀವು ಜಾಯಿನ್ ಆಗ್ಬೋದು. ಸಿಂಪಲ್ ಆಗಿ ಅದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಬೇಕು ಅನ್ನೋಂಗಿದ್ರೆ ಅದರಲ್ಲಿ boat neck blouse, collar neck blouse, princess cut blouse, princess cut blouse with cuff, uniform churidar set, ಹಾಗೆ ನಿಮಗೆ katori blouse, umbrella gown, frill gown. So ಇದಿಷ್ಟು ಸಬ್ಜೆಕ್ಟ್ ನಿಮಗೆ ಟಫ್ ಇರುತ್ತೆ. ಸೊ ಇದಿಷ್ಟು ಕ್ಲಿಯರ್ ಆಗಿ ನಿಮಗೆ ಹೇಳ್ಕೊಡ್ತೀನಿ. ಬಾಡಿ ಮೆಷರ್ಮೆಂಟ್ಸ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ನೋಟ್ಸ್ ಇರುತ್ತೆ, ಓಕೆನಾ? ಸೊ ಕೆಲವುದಕ್ಕೆ ಚಾರ್ಟ್ ಬೇಕಾಗಿರುತ್ತೆ. ಸೊ ಯಾವ್ಯಾವುದಕ್ಕೆ ಚಾರ್ಟ್ನ ಅವಶ್ಯಕತೆ ಇದೆ ಅದಕ್ಕೆಲ್ಲ ನಾನು ನಿಮಗೆ ಯಾವ ಮೆಷರ್ಮೆಂಟ್ಗೆ ಎಷ್ಟು ನೆಕ್ ವಿಡ್ತ್ ಎಲ್ಲ ಇಟ್ಕೊಳ್ಬೇಕು ಆ ಚಾರ್ಟ್ ಸಮೇತ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಫಸ್ಟು ಲೆಂತ್, ಬ್ಲೌಸ್ನ ಲೆಂತ್ ಎಷ್ಟಿದೆ ನೋಡೋಣ. ಸೊ ಇವ್ರದ್ದು ಬ್ಲೌಸ್ನ ಲೆಂತ್ ಇದೆ 13.75 ಇದೆ. ಸೊ ಇವರು ನನಗೆ 14.5 ಇಂಚ್ ಇಡಕ್ಕೆ ಹೇಳಿದ್ದಾರೆ. ಸೊ ಇವ್ರಿಗೆ ರೆಡಿ 14.5 ಬೇಕು. 14.5ಗೆ 1 ಇಂಚು ಸೇರಿಸಿ 15.5ಗೆ ಇಡಬೇಕು, ಓಕೆನಾ? ಸೊ ಈಗ ಅವ್ರು ನನಗೆ ಚೇಂಜ್ ಮಾಡಕ್ಕೆ ಹೇಳಿದ್ರು, ಹಾಗಾಗಿ ಚೇಂಜ್ ಮಾಡಿದ್ದೀನಿ. ನಿಮ್ಗೆ ಚೇಂಜಸ್ ಏನಿಲ್ಲ ಅಂದರೆ ಏನು ಮೆಷರ್ಮೆಂಟ್ ಬ್ಲೌಸಲ್ಲಿ ಲೆಂತ್ ಬರುತ್ತೆ ಅದಕ್ಕೆ 1 ಇಂಚು ಸೇರಿಸಿ ಆ್ಯಡ್ ಮಾಡ್ಕೊಳ್ಳಿ. ಇದು ಬಂದು ಬ್ಯಾಕ್ ಪಾರ್ಟ್ಗೆ, ಓಕೆನಾ? ಲೆಂತ್ ತಗೊಳ್ತಾ ಇದೀವಿ. ಸೊ ಲೆಂತ್ ತಗೊಳಕ್ ಮುಂಚೆ ನಾವು ಅಗಲ ತಗೊಳ್ಬೇಕು. ಸೊ ಇವ್ರದ್ದು ಚೆಸ್ಟ್ನ ಮೆಷರ್ಮೆಂಟ್ ಬಂದು 9.5 ಇಂಚು, ಅದಕ್ಕೆ 3 ಇಂಚು ಸೇರಿಸಿದ್ರೆ 12.5 ಇಂಚ್ ಆಗುತ್ತೆ. ನೋಡಿ, ಅಗಲ 12.5 ಇಂಚು ತಗೊಳ್ಬೇಕು. ಇದು ಕರೆಕ್ಟಾಗಿ ಅಷ್ಟೇ ಇದೆ. 12.5 ಇಂಚು ತಗೊಂಡು ಕಟ್ ಮಾಡ್ಕೊಳ್ಳೋಣ. ಈಗ ಉದ್ದ ಇವ್ರಿಗೆ ರೆಡಿ 14.5 ಬೇಕು, ಅದಕ್ಕೆ 1 ಇಂಚು ಸೇರಿಸಿ 15.5 ಇಂಚಿಗೆ ಬ್ಯಾಕ್ ಪಾರ್ಟ್ನ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ.
ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ಗೆ ಆಮೇಲೆ ತಗೊಳ್ಳೋಣ ನಾವು, ಅದಕ್ಕೆ ಬೇರೆ ಮೆಷರ್ಮೆಂಟ್ ಬರುತ್ತೆ. ಈ ಬ್ಲೌಸ್ನಲ್ಲಿ ಸಿಂಪಲ್ ಆಗಿ ಮಾಡುವಂತಹ ಒಂದು ನೆಕ್ ಶೇಪ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಸೊ ಇಷ್ಟು ಹಾಕೊಂಡ್ಮೇಲೆ ಫಸ್ಟಿಗೆ ನಾವು ಶೋಲ್ಡರ್ ಇಡಬೇಕು. ಶೋಲ್ಡರ್ ಇಡೋಕೆ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡ್ಕೊಬೇಕು. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ. ಸೊ ಇವ್ರದ್ದು ಬ್ಯಾಕಲ್ಲಿ ಡೀಪ್ ಎಷ್ಟಿದೆ? ಸೊ ಇವ್ರದ್ದು ಬ್ಯಾಕಲ್ಲಿ ಡೀಪ್ ಇದೆ 10 ಇಂಚು. 10 ಇಂಚಿಗೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ನಾನು ಮಾರ್ಕ್ ಹಾಕ್ತೀನಿ. ಸೊ 10.5 ಇಂಚು ಡೀಪ್ ನೆಕ್ ಬ್ಲೌಸ್ಗೆ ಇವಾಗ ನಾವು ಶೋಲ್ಡರ್ ಇಡಬೇಕು. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಎಷ್ಟು? 38 ಇಂಚು, ಓಕೆನಾ? ಸೊ ಇಲ್ಲಿ ಇಷ್ಟು ಡೀಪ್ ಮತ್ತೆ ಬ್ರಾಡ್ ಇರೋದಕ್ಕೆ ನಾನಿಲ್ಲಿ ಇವ್ರಿಗೆ ಇಡ್ತಾ ಇರೋದು 2 ಇಂಚು ನೆಕ್ ವಿಡ್ತು, 1.75 ಇಟ್ಕೊಳ್ಬೋದು, 2 ಇಟ್ಕೊಳ್ಬೋದು. ಸೊ ಈ ನೆಕ್ ವಿಡ್ತಿಂದ ನಾನು ಇಲ್ಲಿ ಇಡ್ತಾ ಇರೋದು 2.75 ಇಂಚು, ಓಕೆನಾ? ಸೊ ಎಷ್ಟಾಯ್ತು? 2 ಇಂಚು 2.75 ಇಂಚು ಬಂದು 4.75 ಇಂಚ್ ಆಯ್ತು. 4.75 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. 4.75 ಇಂಚಿಗೆ ಹಾಫ್ ಇಂಚು ಸೇರಿಸ್ಕೊಳ್ಳಿ, 5.25 ಆಗುತ್ತೆ. 5.25 ಇಂಚಿಗೆ ನೀವು ಆರ್ಮೋಲ್ ಲೆಂತ್ನ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಎಷ್ಟಿದೆ? 4.75 ಇಂಚಿದೆ. ಇಲ್ಲೂ ಅಷ್ಟೇ 4.75 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲೊಂದು ಲೈನ್ ಹಾಕೊಂಡ್ರೆ ಆರ್ಮೋಲ್ ಲೈನ್ ಡ್ರಾ ಆಗುತ್ತೆ. ಈಗ ಇಲ್ಲಿಂದ ಜಸ್ಟ್ ಹಾಗೆ ಶೇಪ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ 9.5 ಇಂಚು. 9.5 ಇಂಚಿಗೆ ಮಾರ್ಕ್ ಹಾಕಿದ್ನಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಓಕೆನಾ? ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಡ್ತೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ನೋಡೋಣ. ಸೊ ಇಷ್ಟು ಹಾಕೊಂಡಿದ ತಕ್ಷಣ ನೀವು ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಬೇಕು, ಅಲ್ಲಿ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತಾ ಅಂತ. ಸೊ ಇವ್ರದ್ದು ಬರ್ತಾ ಇದೆ 8.75 ಇಂಚು. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ ಎಷ್ಟು ಬರುತ್ತೆ ಅಂತ ನೋಡಿ. ಕರೆಕ್ಟಾಗಿ 8.75 ಇಂಚು ಬರ್ತಾ ಇದೆ. ಇದೇ ಫಸ್ಟ್ ನಾನು ಅಂದ್ರೆ ಈ ಬ್ಲೌಸ್ನಲ್ಲಿ ಇವಾಗಲೇ ನಾನು ಆರ್ಮೋಲ್ ರೌಂಡ್ನ ಮೆಷರ್ ಮಾಡಿದ್ದು. ನನಗೆ ಈ 38 ಇಂಚು ಎದೆ ಸುತ್ತಳತೆಗೆ 10.5 ಇಂಚು ಡೀಪ್ ನೆಕ್ ಇಟ್ಟಾಗ ಎಷ್ಟು ಶೋಲ್ಡರ್ ಇಡಬೇಕು, ಸೊ ಅಷ್ಟು ಇಟ್ಟೆ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಬರೋದು. ಸೊ ನೀವು ಮಾಡ್ತಾ ಇರಿ ಮಾಡ್ತಾ ಇರಿ, ನಿಮಗೂ ಪ್ರಾಕ್ಟೀಸ್ ಆಗುತ್ತೆ. ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಹಾಕಿ ಮಾರ್ಕ್ ಹಾಕಿದೆ. ಸೊ ಅದರಲ್ಲಿ ಏನಿದೆ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಬಂದಿದೆ.
ಈಗ ಸೊಂಟದ ಸುತ್ತಳತೆ. ಸೊ ಇಲ್ಲಿ ಮೆಷರ್ ಮಾಡ್ಕೊಳ್ಳೋಣ ಎಷ್ಟಿದೆ ಅಂತ. ಸೊ ಇವ್ರದ್ದು ಇದೆ 33 ಇಂಚು, 34 ಇಂಚು ಅಂತೇಳಿ ನಾನು ಅದನ್ನ ರೌಂಡ್ ಫಿಗರ್ ಮಾಡ್ಕೊಳ್ತೀನಿ. ಫಿಟ್ಟಿಂಗ್ ಮಾಡುವಾಗ ಅದನ್ನ ನಾನು 33 ಇಂಚಿಗೆ ಸೊಂಟದ ಸುತ್ತಳತೆನ ಮಾಡ್ಕೊಳ್ತೀನಿ, ಓಕೆನಾ? 34 ಇಂಚು, 34 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಆಗುತ್ತೆ. 8.5 ಇಂಚ್ಗೆ ಒಂದು ಇಂಚು ಸೇರಿಸಿ 9.5 ಇಂಚ್ಗೆ ಈ ರೀತಿ ಮಾರ್ಕ್ ಹಾಕ್ತಾ ಇದ್ದೀನಿ. ಟೇಪ್ನ ಹಾಗೆ ಇದನ್ನ ಮಡ್ಚ್ಕೊಳ್ಳಿ, ಮಡ್ಚ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ, ಆಯ್ತಾ? ಇಲ್ಲಿಂದ ಒಂದು 2 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಈಗ ಈ ಲೈನ್ಗಳನ್ನ ಜಾಯಿನ್ ಮಾಡ್ಕೊಳ್ಳೋಣ. ಈಗ ಇವ್ರದ್ದು ಬ್ರಾಡ್ ಎಷ್ಟಿದೆ ನೋಡೋಣ. ಸೊ ಈ ತರ ಫ್ಲಾಟಾಗಿ ಹಾಕೊಳ್ಳಿ ಬ್ಲೌಸ್ನ. ಇಲ್ಲಿಂದ ಇಲ್ಲಿಗೆ ಬ್ರಾಡ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಸೊ ಇವ್ರದ್ದು ಬ್ರಾಡ್ ಬರ್ತಾ ಇದೆ 7 ಇಂಚು. 7 ಇಂಚು ಅಂದ್ರೆ ಅದ್ರಲ್ಲಿ ಅರ್ಧ ಇಂಚು 3.5. 3.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ನೋಡಿ, ಇಲ್ಲಿ ನಾನು ನಿಮ್ಗೊಂದು ನೆಕ್ ಶೇಪ್ನ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಪಾಟ್ ನೆಕ್ ಅಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಈ ಶೇಪ್, ಆಯ್ತಾ? ಇಲ್ಲಿಂದ ನೀವು ಒಂದು 2.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಒಂದು ಹಾಫ್ ಇಂಚು ಒಳಗಡೆ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ. ಸೊ ಟೇಪ್ನ ಈ ರೀತಿ ಸೆಂಟರ್ಗೆ ಮಡ್ಚ್ಕೊಳ್ಳಿ. ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿಂದ ಹಾಫ್ ಇಂಚ್ ಆಚೆ ಹೋಗಿ. ಸೊ ಇಲ್ಲಿ ಹಾಫ್ ಇಂಚ್ ಒಳಗಡೆ ಬರಬೇಕು, ಇಲ್ಲಿ ಹಾಫ್ ಇಂಚ್ ಆಚೆ ಹೋಗ್ಬೇಕು, ಆಯ್ತಾ? ಈಗ ಇಲ್ಲಿ ನೀವು ಏನ್ ಮಾಡಬೇಕು, ಈ ರೀತಿ ಹಾಕ್ಬೇಕು. ಈ ರೀತಿ ಹಾಕಿ, ಸೊ ಇಲ್ಲಿನೂ ಈ ರೀತಿ ಹಾಕೊಂಡು ಇಲ್ಲಿಂದ ನೀವು ಇಲ್ಲಿ ಮಾರ್ಕ್ ಹಾಕಿದೀವಲ್ಲ, ಇದ್ರ ಮೇಲೆ ಬಂದು ಈ ರೀತಿ ಪಾಟ್ ನೆಕ್ ಶೇಪ್ ಕೊಡಬೇಕು. ಸೊ ಪಾಟ್ ನೆಕ್ ಶೇಪಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬ್ರಾಡ್ ಸ್ವಲ್ಪ ಇನ್ನೊಂಚೂರು ಇನ್ಕ್ರೀಸ್ ಮಾಡ್ಕೊಳ್ತೀವಿ ಅಂದ್ರೆ ಮಾಡ್ಕೊಳ್ಳಿ. ಸೊ ಇದನ್ನ ಇನ್ನೂ ನೀವು ಶಾರ್ಪ್ ಆಗು ತರ್ಬೋದು. ಸೊ ಹಾಫ್ ಇಂಚ್ ಹಾಕಿ ನಾನು ಮಾರ್ಕ್ ಹಾಕಿದೆ. ಸೊ ಬೇಕಾದ್ರೆ ನೀವು 1 ಇಂಚ್ ಹಾಕ್ಬಿಟ್ಟು ಮಾರ್ಕ್ ಹಾಕೊಳ್ಳಿ, ಅಥವಾ 3/4 ಇಂಚಿಗೆ ಬೇಕಾದ್ರೂ ಮಾರ್ಕ್ ಹಾಕೊಳ್ಳಿ. ನೋಡಿ, ನಾನು ಇಲ್ಲೊಂದು 3/4 ಇಂಚಿಗೆ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಶಾರ್ಪ್ ಮಾಡಿದೆ. ಈ ಕೋನ ಏನಿದೆ ಇದನ್ನ ಇಲ್ಲಿ ಈ ರೀತಿ ಸೇರಿಸ್ದೆ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಶೇಪ್ ಮಾಡಿದಾಗ ಇಲ್ಲಿ ನೀವು ಮಸ್ಟ್ ಅಂಡ್ should tying ಇಡ್ಲೇಬೇಕು, ಇಲ್ಲಾಂದ್ರೆ ಆ ಡಿಸೈನ್ ಚೆನ್ನಾಗಿ ಕಾಣಲ್ಲ. ಈಗ ಇದನ್ನ ಈ ರೀತಿ ತಗೊಂಡು ಪ್ರೆಸ್ ಮಾಡ್ಕೊಳ್ಳೋಣ.
ಸೊ ಬ್ಯಾಕ್ ಪಾರ್ಟ್ ಆಯಿತು. ಈಗ ನಾವು ಫ್ರಂಟ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ಸೊ ರೆಡಿ. 14.5 ಬೇಕು ಅಂತ ಅಂದರೆ ಅದಕ್ಕೆ 2 ಇಂಚು ಫ್ರಂಟಿಗೆ ಸೇರ್ಕೊಬೇಕು, ಬ್ಯಾಕಿಗೆ 1 ಇಂಚ್ ಸೇರಿಸ್ಕೊಬೇಕು, ಫ್ರಂಟಿಗೆ 2 ಇಂಚ್ ಸೇರಿಸ್ಕೊಬೇಕು. 14.5 ಪ್ಲಸ್ 2 ಇಂಚು 16.5 ಆಗುತ್ತೆ. ಇಲ್ಲಿ 16.5 ಇಲ್ಲಿಗೆ ಬರ್ತಾ ಇದೆ, ಒಂದು ಹಾಫ್ ಇಂಚಷ್ಟು ಜಾಸ್ತಿ ಇದೆ ಅಷ್ಟೇ. ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿಯೋಣ. ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಒಂದು ಹಾಫ್ ಇಂಚ್ ಅಷ್ಟು ನಾವಿಲ್ಲೊಂದು ಮಾರ್ಕ್ ಹಾಕೋಣ. ಹಾಫ್ ಇಂಚ್ಗಿನ್ನ ಇನ್ನೊಂಚೂರು ಕಡಿಮೆನೇ ಹಾಕೊಳ್ಳಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಈ ರೀತಿ. ಈಗ ಬ್ಯಾಕ್ ಪಾರ್ಟಲ್ಲಿ ಏನು ಶೋಲ್ಡರ್ ಇಟ್ಟಿದ್ವಿ, ಆರ್ಮೋಲ್ ಇಟ್ಟಿದ್ವಿ, ಸೇಮ್ ಹಾಕೊಳ್ಳೋಣ. 4.75 ಶೋಲ್ಡರ್, 5.5 ಆರ್ಮೋಲ್ ಲೆಂತ್. ಎದೆಯ ಸುತ್ತಳತೆಯ 1/4 ಭಾಗ ಅಂದರೆ 9.5 ಇಂಚು. ಹಾಫ್ ಇಂಚು ಫ್ರಂಟಲ್ಲಿ ಡಾಟ್ ಬರುತ್ತಾ, ಡಾಟ್ಗೋಸ್ಕರ ಇಲ್ಲಿಂದ ನಾನು ಫ್ರಂಟ್ ಆರ್ಮೋಲ್ ಶೇಪ್ನ ಕೊಡ್ತಾ ಇದ್ದೀನಿ. ಈಗ ಇಲ್ಲಿ 2 ಇಂಚು ನೆಕ್ ವಿಡ್ತ್ ಮಾರ್ಕ್ ಹಾಕ್ತಾ ಇದ್ದೀನಿ. ಅದಾದಮೇಲೆ ಇವ್ರದ್ದು ಫ್ರಂಟಲ್ಲಿ ನೆಕ್ ಲೆಂತ್ ಎಷ್ಟಿದೆ ನೋಡೋಣ. ಎಷ್ಟಿದೆ? 7 ಇಂಚಿದೆ. 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚು ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಏನು 2 ಇಂಚಿದೆ, ಇಲ್ಲೂ 2 ಇಂಚ್ ಇಟ್ಕೊಳ್ಳಿ. ಬೇಕಾದ್ರೆ ಇನ್ನೊಂಚೂರು ಕಾಲು ಇಂಚು ಒಂದು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು ನೀವು ಬೇಕಂತ ಅಂದರೆ. ಕಾಲು ಇಂಚ್ ಅರ್ಧ ಇಂಚು ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಡೀಪ್ ನೆಕ್ ಬ್ಲೌಸ್ ಇಲ್ಲಿ ಎಷ್ಟಿದೀವಿ ಆದಷ್ಟು ಇಲ್ಲಿ ಅಷ್ಟೇ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಬೇಕೇ ಬೇಕು ಅಂದರೆ ಚೇಂಜ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇಲ್ಲೊಂದು ನಾನು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಈಗ ನಮ್ಮ apex point. So measurement ಬ್ಲೌಸಲ್ಲಿ ಅಪೆಕ್ಸ್ ಪಾಯಿಂಟ್ ಹೇಗೆ ಕಂಡುಹಿಡಿಯೋದು?
ಸೊ ಇಲ್ಲಿ ಶೋಲ್ಡರ್ ಇದೆಯಲ್ಲ, ಶೋಲ್ಡರ್ ಸೆಂಟರಲ್ಲಿ ಟೇಪ್ನ ಈ ಥರ ಇಟ್ಕೊಳ್ಳಿ. ಸೊ ಇಲ್ಲಿ ನಮಗೆ ಡಾಟ್ ಸ್ಟಾರ್ಟ್ ಆಗಿರುತ್ತಲ್ಲ, ಅಲ್ಲಿಗೆ ಈ ಟೇಪಲ್ಲಿ ಈ ರೀತಿ ಅಳ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ? 10.5 ಇಂಚ್ ಬರ್ತಾ ಇದೆ. 10.5 ಇಂಚ್ಗೆ ಅರ್ಧ ಇಂಚು ಸೇರಿಸಿದ್ರೆ 11 ಇಂಚ್ ಆಗುತ್ತೆ. 11 ಇಂಚ್ಗೆ ನಾವು ಅಪೆಕ್ಸ್ ಪಾಯಿಂಟ್ನ ಮಾರ್ಕ್ ಹಾಕೊಳ್ಬೇಕು. ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಇಲ್ಲಿಂದ 2.5 ಇಂಚ್ ಕೆಳಗಡೆಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಇನ್ನೊಂದು ಲೈನ್ ಹಾಕೊಳ್ಳೋಣ. ಈಗ ಅಪೆಕ್ಸ್ ಪಾಯಿಂಟ್ ಹತ್ರ ನಾವು ಫುಲ್ ಬಸ್ಟ್, ನಮ್ಮ ಮಿಡಲ್ ಚೆಸ್ಟ್ ರೌಂಡ್ ಏನಿದೆ ಅದ್ರ ಮಾರ್ಕ್ ಹಾಕೊಳ್ಬೇಕು. ಬ್ಲೌಸ್ ಅಲ್ಲಿ ಎಷ್ಟಿದೆ ಚೆಕ್ ಮಾಡೋಣ. ಈ ರೀತಿ ಹಾಕೊಳ್ಳಿ ಬ್ಲೌಸ್ನ. ಸೊ ಇಲ್ಲಿ ಸೆಂಟರ್ ಅಲ್ಲಿ ಡಾಟ್ ಇರುತ್ತಲ್ಲ, ಅಲ್ಲಿಂದ ಟೇಪಲ್ಲಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ಈ ಡಾಟ್ ಮೇಲೆ ಈ ರೀತಿ. ಸೊ ಎಷ್ಟು ಬರ್ತಾ ಇದೆ? ಸೇಮ್ 9.5ನೇ ಬರ್ತಾ ಇದೆ. ಸೊ 9.5 ಇಲ್ಲಿ ನಾವೊಂದು 1/4 ಇಂಚು ಡಾಟ್ ನಾವು ಎಕ್ಸ್ಟ್ರಾ ಮಾಡಿದ್ವಲ್ಲ, ಸೊ ಟೋಟಲ್ 10 ಆಗುತ್ತೆ. 10 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲೂ ಅಷ್ಟಕ್ಕೆ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಅಷ್ಟಕ್ಕೆ ಮಾರ್ಕ್ ಹಾಕೊಳ್ಳಿ. ಒಂದು ಲೈನ್ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಈಗ ಏನು ಮೇನ್ ಡಾಟ್ ಇದೆ, ಮೇನ್ ಡಾಟ್ಗೆ ವಿಡ್ತ್ ಮಾರ್ಕ್ ಹಾಕೊಳ್ಳೋಣ. ಸೊ ವಿಡ್ತು ಏನು ನಮ್ಮದು ಅಪ್ಪರ್ ಚೆಸ್ಟ್ ಎಷ್ಟಿದೆ? 38. ಸೊ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.8 ಬರುತ್ತೆ. ನೀವು ಅದನ್ನು 4 ಅಂತಲೂ ಇಟ್ಕೋಬೋದು. ಸೊ ಈ ಲೈನಲ್ಲೂ 4 ಅಂತ ಇಟ್ಕೊಳ್ಳಿ. ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಸೊಂಟದ ಸುತ್ತಳತೆ ಬಂದು 8.5 ಇಂಚ್ ಬರುತ್ತೆ. ಮಾರ್ಕ್ ಹಾಕೊಳ್ಳಿ 8.5ಗೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು? 1.75 ಮಿಕ್ತು. ಸೊ ಅದನ್ನ ಎರಡೂ ಕಡೆನೂ ಈ ರೀತಿ ಡಿವೈಡ್ ಮಾಡಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ 1 ಇಂಚ್ ಇಲ್ಲಿ ಮೇಲಕ್ಕೆ ಮಾರ್ಕ್ ಹಾಕೊಂಡು ನೀವು ಹಾಗೆ ಫ್ರಂಟ್ ಪಟ್ಟಿ ಶೇಪ್ ಕೊಡಬೇಕು. ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ 1.5 ಇಂಚ್ ಗ್ಯಾಪಲ್ಲಿ ಮಾರ್ಕ್ ಹಾಕೊಂಡು ಎರಡನೇ ಡಾಟ್. ಇಲ್ಲಿಂದ 2 ಇಂಚು ಮೇಲಕ್ಕೆ ಮಾರ್ಕ್ ಹಾಕಿ 1.5 ಇಂಚು ಗ್ಯಾಪ್ ಕೊಟ್ಟು ಮೂರನೇ ಡಾಟ್ ಹಾಕಿ. ನೆಕ್ಸ್ಟ್ ಇಲ್ಲಿ ಈ ರೀತಿ ನೇರ ಇಟ್ಕೊಳ್ಳಿ. 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಫ್ರಂಟ್ ಕಟ್ಟಿಂಗು ಮುಗೀತು. ಫಸ್ಟ್ ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಬಿಡೋಣ. ಈಗ ಫ್ರಂಟ್ ಪಟ್ಟಿ ಈಗ ಇದನ್ನ ಈ ಥರ ಮಡಚಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಸೊ ಎಲ್ಲಿ ನಾವು ಪ್ರೆಸ್ ಮಾಡಿದ್ವಿ ಅಲ್ಲಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಫ್ರಂಟು ಬ್ಯಾಕು ಎರಡು ಆಯಿತು. ಇದಿಷ್ಟು ಬ್ಲೌಸ್ ಕಟಿಂಗ್ನ ಡೀಟೇಲ್. ಸೊ ಇದ್ರಲ್ಲಿ ನೀವು ಕಲ್ತಿರೋವಂಥದ್ದು ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಸೊ ಹೇಗೆ ಮಾರ್ಕ್ ಹಾಕಬೇಕು, ಹಾಗೆ ಒಂದು ಸಿಂಪಲ್ ನೆಕ್ ಶೇಪ್, ಪಾಟ್ ನೆಕ್ಕಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ನೆಕ್ ಶೇಪ್ನ ಕಲ್ತಿದ್ದೀರಾ. ಸೊ ಇದಿಷ್ಟು ಕಲ್ತಿದ್ದೀರಾ. ಈ ಟಾಪಿಕ್ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ. ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.